ನಮಸ್ಕಾರ ಫ್ರೆಂಡ್ಸ್, ಬದುಕಿಗೆ ಸ್ಫೂರ್ತಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನಮಸ್ಕಾರಗಳು. ಸೊ ಏನಪ್ಪಾ ಅಂತ ಅಂದ್ರೆ, ನನಗೆ ಒಂದು 4-5 ಡೇಸ್ ಇಂದ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ, because one of my relative expired ಆಗಿದ್ರು. ಸೊ ಏನಪ್ಪಾ ಅಂತಂದ್ರೆ, ಅವರು ಒಬ್ರು ಅಜಾತ ಶತ್ರು ಅಂತಾನೆ ಹೇಳ್ಬೋದು. ಅಂದ್ರೆ ಒಂದು ಒಳ್ಳೆಯ ಮನುಷ್ಯ, ಒಬ್ಬ ಎಲೆಕ್ಟ್ರಿಷಿಯನ್ ಆಗಿ ವರ್ಕ್ ಮಾಡ್ತಾ ಇದ್ರು. ಸೊ ಸಡನ್ ಆಫ್ ಏನಾಯ್ತು ಅಂದ್ರೆ, ಒಂದು 12 ಫೀಟ್, ಒಂದು 12 ಅಡಿಯಿಂದ ಕಾಲ್ ಜಾರಿ ಎಲೆಕ್ಟ್ರಿಷಿಯನ್ ವರ್ಕ್ ಮಾಡ್ತಾನೆ ಅವರು ಅವ್ರ ಪ್ರಾಣವನ್ನ ಕಳ್ಕೊಬೇಕಾಯ್ತು. ಸೊ ಅದಾದ್ಮೇಲೆ ಅವರ ಒಂದು ಫ್ಯಾಮಿಲಿ ಒಂದು ಎಂತ ಆಘಾತಕಾರದಲ್ಲಿದೆ ಅಂತಂದ್ರೆ, ಅವ್ರ ಫ್ಯಾಮಿಲಿ ತುಂಬಾನೇ ನೋವಲ್ಲಿತ್ತು. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಅಂದ್ಬಿಟ್ಟು ನಾವು ಬೇಡ್ಕೊಳ್ತಾ ಇದ್ದೀನಿ. ಇನ್ನು ಏನಪ್ಪಾ ಅಂತಂದ್ರೆ, ಅಲ್ಲಿ ಎಷ್ಟು ಒಂದು ಸಡನ್ ಆಫ್ ಅವರು ಮೇಲಿಂದ ಬಿದ್ದು ಈ ರೀತಿ ಆಯಿತು, ಅದು ಒಂದು ಆಘಾತಕಾರಿ, ಒಂದು ಕುಟುಂಬಕ್ಕೆ ತುಂಬಾನೇ ತೊಂದರೆ ಆಯಿತು. ಅವರ ಒಂದು ಲಾಸ್ ಇಡೀ ಒಂದು ಕುಟುಂಬವನ್ನೇ ನೋವಲ್ಲಿ ತಳ್ತು. ಹಾಗೆ ಈವನ್ ಎಷ್ಟೋ ಒಂದು ಧರ್ಮಸ್ಥಳ ಪ್ರಕರಣಗಳಲ್ಲಿ ಎಷ್ಟೊಂದು ಪ್ರಾಣಗಳನ್ನು ಕಳೆದುಕೊಂಡಂತ ಒಂದು ಜೀವಗಳಿಗೆ ನ್ಯಾಯನೇ ಸಿಗದಂಗೆ ಹೋಗ್ತಾ ಇದೆ ಅಂತ ಅನ್ನೋದು ಒಂದು ಅಷ್ಟೇ ಆಘಾತಕಾರಿಯಾಗಿದೆ. ನನ್ನಂತ ಎಷ್ಟೋ ಜನ ಸೌಜನ್ಯ ಪ್ರಕರಣಗಳಲ್ಲಿ ಏನಾಗ್ತಿದೆ ಅಥವಾ ಧರ್ಮಸ್ಥಳ ಪ್ರಕರಣ ಏನಾಗ್ತಿದೆ ಅಥವಾ ಅಲ್ಲಿ ನಡೆದಂಥ ಕೆಲವು ಬೇರೆ ಪ್ರಕರಣಗಳು, ಸೌಜನ್ಯ ಬಿಟ್ಟು ಬೇರೆ ಪ್ರಕರಣಗಳು ತುಂಬಾನೇ ಇದೆ, ಅವೆಲ್ಲ ಏನಾಗ್ತಿದೆ ಅಂತ ಕಾಯ್ತಾ ಇದ್ದಾರೆ. ಸೊ ಅದನ್ನು ತಿಳ್ಕೊಳ್ಳುವಂಥ ಒಂದು ಕಾತುರ ಎಲ್ರಿಗೂ ಇರುತ್ತೆ ಪ್ರತಿದಿನ. ಹಾಗಾಗಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, ತುಂಬಾನೇ ಬೇಜಾರಾಗಿರುವಂಥ ಸಂಗತಿ ಏನಂದ್ರೆ, ಮಹೇಶ್ ಶೆಟ್ಟಿ ತಿಮ್ಮರೋಡಿ ಆಗಿರ್ಬೋದು, ಗಿರೀಶ್ ಮಟ್ಟಣ್ಣನವರು ಆಗಿರ್ಬೋದು, ಜಯಂತಿ ಟಿ ಆಗಿರ್ಬೋದು, ಇವರೆಲ್ಲ ಹೋರಾಟಗಾರರು. ಅವ್ರು ಯಾವುದೇ ಒಂದು ತಪ್ಪನ್ನು ಮಾಡಿಲ್ಲ, ಅವ್ರು ಯಾವುದೇ ಒಂದು ಕೊಲೆ ಮಾಡಿಲ್ಲ, ಅತ್ಯಾಚಾರ ಮಾಡಿಲ್ಲ, ಏನೂ ಮಾಡಿಲ್ಲ. ಅವರು ಒಂದು ನ್ಯಾಯ ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೋರಾಟ ಮಾಡ್ತಿರೋರು. ಅಂಥವರ ಮೇಲೆ ಮತ್ತೆ SIT ಇಂದ ನೋಟಿಸ್ ಮೇಲೆ ನೋಟಿಸ್, ನೋಟಿಸ್ ಮೇಲೆ ನೋಟಿಸ್ ಹೋಗ್ತಾ ಇದೆ. ಆದರೆ ಒಂದು ಅವ್ರು ಯಾರ ಮೇಲೆ ಆರೋಪ ಮಾಡಿದ್ರು ಅವ್ರನ್ನ ಕೇವಲ ಒಂದು ಮಾತಾಡ್ಲಿಕ್ಕೂ ಅವರ ಒಂದು ಆಫೀಸಿಗೆ ಕರ್ಸ್ಕೊಂತ ಇಲ್ಲ. ಇನ್ನು ಮಾಧ್ಯಮದಲ್ಲಿ ಪ್ರಸಾರ ಆಗ್ತಿರೋದು ಫುಲ್ಲು ಸುಳ್ಳು, ಕಟ್ಟು ಕತೆ ಅಂತಾನೆ ಹೇಳ್ಬೋದು. ಅವ್ರು ಯಾಕೆ ಮಾಧ್ಯಮದಲ್ಲಿ ಅಲ್ಪ ಸ್ವಲ್ಪ ಇದ್ದಂಥ ಮರ್ಯಾದೆನೂ ಕಳ್ಕೊಂತಿದ್ದಾರೆ ಮಾಧ್ಯಮದವರು? ಸ್ವಲ್ಪ ಏನಾದ್ರೂ ಸತ್ಯವಂತರಾಗಿ, ಸ್ವಲ್ಪನಾದ್ರೂ ಅಲ್ಲಿ ಏನ್ ನಡೀತಿದೆ, ಓಕೆ ಇವ್ರ ಆರೋಪ, ಹೋರಾಟಗಾರರು ಆರೋಪ ಮಾಡಿರೋದೇ ತಪ್ಪಾಗಿರ್ಬೋದು, ಆದ್ರೆ ಅಲ್ಲಿ ಏನ್ ನಡೀತಿದೆ ಅದನ್ನ ಸತ್ಯವಾಗಿ ತೋರಿಸ್ಬೋದಲ್ಲ. ನೋಡಿ, ಸೌಜನ್ಯ ಹೋರಾಟಗಾರರನ್ನ ಯಾರೇ SITಗೆ ಕರೆದ್ರೆ ನೀಟಾಗಿ ವಿಡಿಯೋ ಮಾಡಿ ಹಾಕ್ತಾರೆ. ಅದೇ ಡಾಕ್ಟರ್ ಮಹಾಬಲ ಶೆಟ್ಟಿ ಅವರು SIT ಅವ್ರ ತನಿಖೆ ಕರೆದಾಗ ಅದು ನ್ಯೂಸಲ್ಲಿ ಬರಲಿಲ್ಲ. ಮತ್ತು ಧರ್ಮಸ್ಥಳದ ಕೆಲವೊಬ್ರು ಸಿಬ್ಬಂದಿಗಳನ್ನ ಕರೆದಾಗ್ಲೂ ಅದು ನ್ಯೂಸಲ್ಲಿ ಬರಲಿಲ್ಲ. ಗ್ರಾಮ ಪಂಚಾಯತಿಯವ್ರನ್ನ ಕರೆದಾಗ್ಲೂ ನ್ಯೂಸಲ್ಲಿ ಬರಲಿಲ್ಲ. ಅದು ಯಾವುದೇ ಒಂದು ಅವರಿಗೆ ತನಿಖೆ ಮಾಡುವಾಗ ಅದನ್ನ ಯಾವುದೇ ರೀತಿಯ ಒಂದು ನ್ಯೂಸ್ ಚಾನೆಲ್ಗಳಲ್ಲಿ ತೋರಿಸೋದಿಲ್ಲ. ಮತ್ತೆ ಈ ಒಂದು ಸೌಜನ್ಯ ಹೋರಾಟಗಾರರು ಜಸ್ಟ್ ಅವ್ರು ಅಲ್ಲಿ ಹೋಗಿ ಬಂದ್ರೇನೆ ಅದನ್ನ ಒಂದು ದೊಡ್ಡ ನ್ಯೂಸ್ ಆಗಿ ತೋರಿಸ್ಬಿಟ್ಟು ಅದನ್ನ ಬೇರೆ ರೀತಿ ಬಿಂಬಿಸ್ತಾರೆ. ಇನ್ನು ಈಗ ಗಿರೀಶ್ ಮಟ್ಟಣ್ಣವರಾಗಿರ್ಬೋದು, ಜಯಂತ್ ಟಿ ಅವರ ಮನೆಯ ಮುಂದೆ ಒಂದು ನೋಟಿಸನ್ನು ಹಚ್ಚಿದ್ದಾರೆ. ಅದು ಇವನ್ ಮನೇಲಿ ಎಲ್ಲರೂ ಇದ್ದರೂ ಸಹ ಮನೆ ಕೈಗೆ ಕೊಡೋದಿಲ್ಲ, ನಾವು ನೋಟಿಸ್ನ ಮನೆಗೆ ಹಚ್ಚಬೇಕು ಅಂತ ಅಂದ್ಬಿಟ್ಟು. ಅಂದ್ರೆ ಒಂದು ಬಾಗಿಲಿಗೆ ಏನು ಅಂತ ನವೆಂಬರ್ 3ನೇ ತಾರೀಕು ಅನ್ಸುತ್ತೆ, ಸೊ ನೀವು ಬಂದು ತನಿಖೆಗೆ ಬರ್ಬೇಕು ಅಂತ ಅಂದ್ಬಿಟ್ಟು. ಇಲ್ಲಿನ ತನಕ ಈಗಲೂ ಅವ್ರು ತನಿಖೆಗೆ ಹೋಗೋಕ್ಕೇನು ಪ್ರಾಬ್ಲಮ್ ಇಲ್ಲ, ಅವ್ರು ಹೋಗ್ತಾ ಇದ್ದಾರೆ. ಬಟ್ ಇಲ್ಲಿನ ತನಕ ಸತತ 9 ದಿನಗಳು 150 ಗಂಟೆಗಳಿಗಿಂತ ಹೆಚ್ಚಾಗಿ ಅವರನ್ನ ತನಿಖೆ ಮಾಡಿದ್ದಾರೆ. ಯಾಕೆಂದ್ರೆ ಅವ್ರು ಆರೋಪ ಮಾಡ್ತಾ ಇದ್ದಾರೆ, ಅದು ಸತ್ಯನ ಸುಳ್ಳ ಅಥವಾ ಏನು ಅಂತ ತಿಳ್ಕೊಳ್ಳೋಕೆ. ಬಟ್ ಆರೋಪ ಮಾಡಿದವ್ರನ್ನ ಯಾಕೆ ಒಂದು ದಿನನೂ ಕರೆಸಿ ಒಂದು ಗಂಟೆನಾದ್ರೂ ತನಿಖೆ ಮಾಡ್ದಂಗೆ ಏನು ಮಾಡ್ತಾ ಇದ್ದಾರೆ? ಇನ್ನು ಗೃಹ ಮಂತ್ರಿಗಳಿಗೆ ಅಂತೂ ತುಂಬಾನೇ ಅರ್ಜೆಂಟ್ ಆಗಿದೆ, ಬೇಗ SIT ಒಂದು ರಿಪೋರ್ಟ್ ಕೊಡಿ ಅಂತ ಅಂದ್ಬಿಟ್ಟು ಫೋರ್ಸ್ ಮಾಡ್ತಾ ಇದ್ದಾರೆ. ಸೊ ಇದು ನೋಡಿ, ಎಷ್ಟೋ ವರ್ಷಗಳಿಂದ ಒಂದು ನಡೆದ ಪ್ರಕರಣಗಳಿಗೆ ತಕ್ಷಣನೇ ನ್ಯಾಯ ಸಿಗ್ಬೇಕು ಅಥವಾ ತಕ್ಷಣನೇ ಒಂದು ರಿಪೋರ್ಟ್ ಕೊಡ್ಬೇಕಂದ್ರೆ not possible. But ಇಷ್ಟೊಂದು ಪ್ರೆಷರ್ ಯಾಕೆ ಗೌರ್ಮೆಂಟಿಂದ ಅವರಿಗೆ ಅಂತ ಅಂದ್ಬಿಟ್ಟು ಅದು ಅರ್ಥ ಆಗ್ತಾ ಇಲ್ಲ. ಸತತ 9 ದಿನಗಳು 150 ಗಂಟೆಗಳ ಕಾಲ ತನಿಖೆಯನ್ನ ಒಂದು ಹೋರಾಟಗಾರರ ಮೇಲೆ ಮಾಡಿದ್ದಾರೆ ಹೊರತು, ಅಥವಾ ಅವ್ರು ಯಾರ ಮೇಲೆ ಆರೋಪ ಮಾಡ್ತಿದ್ದಾರೋ ಅವ್ರನ್ನ ಒಂದು ಗಂಟೆ ಸಹ ಆ ಒಂದು ತನಿಖೆಗೆ ಒಳಪಡಿಸಿಲ್ಲ. ಅಟ್ಲೀಸ್ಟ್ ಅವ್ರು ಹೇಳ್ತಿದ್ದಾರೆ ಇದು ಏನು ನಿಮ್ಮ ಸೈಡಿಂದ ಏನು ಅಂತ ಅಂದ್ಬಿಟ್ಟು ಸಹ ಒಂದು ಅರ್ಧ ಗಂಟೆ ಒಂದು ತನಿಖೆ ಮಾಡಿಲ್ಲ ಅಂದ್ರೆ ಇದು ಏನ್ ತನಿಖೆ ನಡೆದಿದೆ ಅಂತ ಅಂದ್ಬಿಟ್ಟು ಪ್ರಶ್ನೆ ಬರ್ತಾ ಇದೆ. ತುಂಬಾನೇ ನಂಬಿಕೆ ಇತ್ತು SIT ಮೇಲೆ, ತುಂಬಾನೇ ಒಂದು ಹೋಪ್ ಇಟ್ಕೊಂಡಿದ್ದು. ನಾನಲ್ಲ, ಇಡೀ ಕೋಟ್ಯಾಂತರ ಜನ ಅವರನ್ನ ನಂಬಿದ್ರು. ಈ ಒಂದು ಧರ್ಮಸ್ಥಳ ಪ್ರಕರಣಗಳ ಬಗ್ಗೆ ಅವರು ನ್ಯಾಯ ಒಂದು ಕೊಡಿಸ್ತಾರೆ ಅಂತ ಅಂದ್ಬಿಟ್ಟು. ನ್ಯಾಯ ಕೊಡ್ಸೋದು ಹೋಗ್ಲಿ, ಈವನ್ ಆರೋಪ ಮಾಡ್ತಾ ಇರೋ ಹೋರಾಟಗಾರರನ್ನೇ ತಪ್ಪಿತಸ್ಥರಾಗಿ ಅವರನ್ನ ಬಿಂಬಿಸ್ತಾ ಇದ್ದಾರೆ ಅಂದ್ರೆ ಇದು ತುಂಬಾನೇ ನೋವನ್ನು ಉಂಟು ಮಾಡ್ತಾ ಇದೆ. SIT ನ್ಯಾಯದ ಪರನ ಅನ್ಯಾಯದ ಪರನ ಎನ್ನುವಂಥ ತುಂಬಾ ಪ್ರಶ್ನೆಗಳು, ಗೊಂದಲಗಳು ನಮ್ಮಲ್ಲಿ ಮತ್ತೆ ಮೂಡ್ತಾ ಇದೆ. ಯಾಕೆಂದ್ರೆ ದೊಡ್ಡವ್ರಿಗೆ ಕ್ಲೀನ್ ಚಿಟ್ ಕೊಡೋಕ್ಕೆ ಒಂದು SIT form ಆಯ್ತಾ ಅಂತ ಅಂದ್ಬಿಟ್ಟು. ಮತ್ತೆ ಇನ್ನೊಂದು ಏನು ಹೇಳ್ತಾ ಇದ್ದಾರೆ ಅಂದ್ರೆ, ಮೀಡಿಯಾದಲ್ಲಿ ನಿನ್ನೆ ಹೈಕೋರ್ಟ್ಗೆ ಹೋಗಿದ್ದು ಸೌಜನ್ಯ ಹೋರಾಟಗಾರರು SITನ ನಿಲ್ಲಿಸಿ ಅಂತ ಅಲ್ಲ, ಅಥವಾ SIT ತನಿಖೆನೇ ಮಾಡಬಾರ್ದು ಅಂತ ಅಲ್ಲ, ಅವರ ಮೇಲೆ ಒಂದು ನಡೆಸಿರುತ್ತಿರುವ ತನಿಖೆಯ ಮತ್ತು ಆರೋಪಗಳು, ಅವ್ರು ಏನು ಆರೋಪ ಮಾಡ್ತಿದ್ದಾರೆ, ಅವರು ಒಂದು ನೋಟಿಸ್ ಕೊಟ್ಟಿದ್ದಾರಲ್ವಾ, ಸೊ SITಯಿಂದ ಸೌಜನ್ಯ ಹೋರಾಟಗಾರರಿಗೆ ಒಂದು ನೋಟಿಸ್ ಬಂದಿದೆ. ಆ ನೋಟಿಸಲ್ಲಿ ಇವರನ್ನೇ ಬಂಧಿಸುವಂತ ಒಂದು ಮಾತುಗಳು, ಅಂದ್ರೆ ನೀವು ಸಾಕ್ಷಿಗಳನ್ನ ಬೆದರಿಸಿದ್ದೀರಿ ಹಾಗೆಲ್ಲ ಇದೆ. ಸೊ ಹಾಗಾಗಿ ನಮ್ಮ ಒಂದು ಆರೋಪ, ನಾವು ಹೋರಾಟ ಮಾಡ್ತಾ ಇರೋದನ್ನೇ ಒಂದು ದೊಡ್ಡ ಆರೋಪ ಅನ್ನೋ ರೀತಿ ಬಿಂಬಿಸ್ತಿದ್ದಾರೆ. ಈ ರೀತಿ ನಾವು ಏನೂ ತಪ್ಪು ಮಾಡದೆ ಹೋದ್ರು ನಮ್ಮನ್ನ ತನಿಖೆಗೆ ಪದೇ ಪದೇ ಒಳಪಡಿಸ್ತಿದ್ದಾರೆ ಅಂತ ಅಂದ್ಬಿಟ್ಟು ಅದರ ಸಲುವಾಗಿ ಅವರು ಹೈಕೋರ್ಟ್ಗೆ ಹೋಗಿದ್ದಾರೆ. ಮತ್ತು ಹೈಕೋರ್ಟಲ್ಲೂ ಸಹ ಅವರಿಗೆ ಯಾವುದೇ ರೀತಿಯ ಒಂದು ದೌರ್ಜನ್ಯ ಅವರ ಮೇಲೆ ಮಾಡುವಂತಿಲ್ಲ SIT ಅಂತ ಅಂದ್ಬಿಟ್ಟು ರಿಪೋರ್ಟ್ ಬಂದಿದೆ. ಅಂದ್ರೆ ಒಂದು ಹೈಕೋರ್ಟ್ ಒಂದು ಮಹತ್ವವಾದ ತೀರ್ಪನ್ನು ಕೊಟ್ಟಿದೆ. ಸೊ ಅದನ್ನ ಇವರು ಮೀಡಿಯಾದಲ್ಲಿ ಕಂಪ್ಲೀಟ್ ಆಗಿ ತಿರುಚಿ, ಅಪ್ಪ ಎಂತ ಒಂದು ಅವರು FIR ಅಂದ್ರೆ ಮೊದಲು FIR ಮಾಡಿದ್ರಲ್ಲ ಚಿನ್ನಯ್ಯ ಬಂದು, ಸೊ ಅದನ್ನೇ ರದ್ದುಪಡಿಸಿ ಅಂತ ಕೇಳ್ಕೊಂತಿದ್ದಾರೆ ಅಂತ ತೋರಿಸ್ತಾ ಇರೋದಂತೂ ಶುದ್ಧ ಸುಳ್ಳು. ಚಿನ್ನಯ್ಯ ಏನು SIT form ಆಗೋಕ್ಕೆ ಒಂದು ಕಾರಣ ಆಗಿರ್ತಾರೆ ಮತ್ತು ಅದು ಒಂದು FIR ready ಮಾಡಿರ್ತಾರೆ, ಅದನ್ನ ಚಿನ್ನಯ್ಯ ಕೈಲಿ ಮಾತ್ರ ಒಂದು ರದ್ದು ಮಾಡಲಿಕ್ಕೆ ಆಗೋದು, ಬೇರೆಯವ್ರ ಕೈಲಿ ಆಗೋಕ್ಕೆ ಸಾಧ್ಯ ಇಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ ಆಗಿರ್ಬೋದು, ಗಿರೀಶ್ ಮಟ್ಟಣ್ಣನವರಾಗಿರ್ಬೋದು, ಅವರೆಲ್ಲ ಇದಕ್ಕೆ ಬರೋದೇ ಇಲ್ಲ, ಅದಕ್ಕೆ ಇನ್ವಾಲ್ವ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಕೋರ್ಟಲ್ಲಿ ಆ ರೀತಿ ನಡೀಲಿಕ್ಕೆ ಆಗಲ್ಲ. ಇವರ ಮೇಲೆ ನಡೆದಂಥ ಒಂದು FIR ಅಥವಾ ಇವರ ಮೇಲೆ ಒಂದು ಪದೇ ಪದೇ ನೋಟಿಸ್ ಕೊಟ್ಟು ಕರೀತಾ ಇರೋದು ಅಥವಾ ಬಂಧನ ಭೀತಿ ಕೊಡ್ತಾ ಇರೋದು ತಪ್ಪು ಏನೋ ಅಂತ ಇದೇ ರೀತಿಯಲ್ಲಿ ಅವರು ಹೈಕೋರ್ಟ್ನ ಮೊರೆ ಹೋದ್ರೆ ಹೊರತು SIT ತನಿಖೆಯನ್ನೇ ಸ್ಟಾಪ್ ಮಾಡಿ ಮತ್ತು ಏನು ಅವರು ಮೊದಲ ಒಂದು ಚಿನ್ನಯ್ಯ ಒಂದು FIR ಮಾಡಿಸಿ ಅದನ್ನೇ ರದ್ದುಪಡಿಸಿ ಅಂತ ಅಂದ್ಬಿಟ್ಟು ಹೋಗಿಲ್ಲ. ಮಾಧ್ಯಮದಲ್ಲಿ 100ಕ್ಕೆ 100 ಸುಳ್ಳನ್ನು ತೋರಿಸ್ತಾ ಇದ್ದಾರೆ. ದಯವಿಟ್ಟು ಯಾವುದೇ ಒಂದು ಮಾಧ್ಯಮಗಳ ನಂಬಿ ನೀವು ಮುಂದುವರಿಬೇಡಿ. ಯಾವುದೇ ಒಂದು ಜನತೆ ದಯವಿಟ್ಟು ಸೌಜನ್ಯ ಹೋರಾಟಗಾರನ ಸಪೋರ್ಟ್ ಮಾಡಿ, ಯಾಕೆಂದ್ರೆ ಅವರು ನಿಂತಿರೋದು ನ್ಯಾಯದ ಪರವಾಗಿ. ಧರ್ಮಸ್ಥಳ ಪ್ರಕರಣಗಳಿಗೆ ನ್ಯಾಯ ಸಿಗಲಿ ಅಂತ ನನ್ನಂತ ಎಷ್ಟೋ ಮಂದಿ ಕೋಟ್ಯಾಂತರ ಜನ ಪ್ರೇಯರ್ ಮಾಡ್ತಾ ಇದ್ದಾರೆ. ಸೊ ಈಗಲಾದರೂ ಏನಾದರೂ SITಯಿಂದ ಪಾಸಿಟಿವ್ ಇದು ಸಿಗುತ್ತಾ ನೋಡುವ. ಆದರೆ ಹೋರಾಟಗಾರನಂತೂ ಈ ರೀತಿ ಒಂದು ನೋವಲ್ಲಿ ತಳ್ಳಿರೋದು ತುಂಬಾನೇ ಬೇಜಾರಾಗ್ತಾ ಇದೆ. ಸೊ SITಯ ಈ ನಡೆ ನಮಗಂತೂ ತುಂಬಾನೇ ನೋವನ್ನು ತಂದಿದೆ. ಸೊ ನಿಮಗೆ ಏನು ಅನಿಸ್ತಾ ಇದೆ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ.
ಸೌಜನ್ಯ ಹೋರಾಟಗಾರನ ನಾನು ನಂಬ್ತೀನಿ, ನೀವು ನಂಬುವುದಾದರೆ ದಯವಿಟ್ಟು ಕಮೆಂಟ್ ಮಾಡಿ. ಮತ್ತು ಅಷ್ಟೇ ಅಲ್ಲ, ಸೌಜನ್ಯ ಹೋರಾಟಗಾರರಿಗೆ ಯಾವುದೇ ಒಂದು ಸಂಕಷ್ಟಗಳು ಎದುರಾಗದೆ ನಿಜವಾದ ಆರೋಪಿಗಳು ಏನು ಅವ್ರು ಹೊರಗೆ ಬರಬೇಕು ಅಥವಾ ಹೊರಗೆ ತರಬೇಕು ಅಂತ ಅನ್ನುವಂಥ ಹೋರಾಟದ ನಿಟ್ಟಿನಲ್ಲಿದ್ದಾರೆ. ಅವರಿಗೆ ಯಶಸ್ಸು ಮತ್ತು ಈ ಹೋರಾಟದಲ್ಲಿ ಜಯ ಸಿಗಲಿ ಅಂತ ಅಂದ್ಬಿಟ್ಟು ನಾನು ಬಯಸ್ತೀನಿ. ಇಲ್ಲಿ ಸೌಜನ್ಯ ಪರ ಹೋರಾಟಗಾರರು ಒಂದು ಕಡೆ ಇದ್ದರೆ, ನಮಗೆ ಚಿನ್ನಯ್ಯ ಒಂದು ಬಿಟ್ಟಂಥ ತುಂಬ ವೀಡಿಯೋಗಳಲ್ಲಿ ಧರ್ಮಸ್ಥಳ ಪ್ರಕರಣಗಳಲ್ಲಿ ಏನೇನಾಗ್ತಿದೆ ಅನ್ನುವಂಥ ಒಂದು ವೀಡಿಯೋಗಳನ್ನ ನಾವು ನೋಡೇ ಇದ್ದೀವಿ. ಸೊ ಸತ್ಯ ಮತ್ತು ಅಸತ್ಯಗಳ ಒಂದು ಕಾಮನ್ ಸೆನ್ಸ್ ಅಂತಾರಲ್ಲ, ಆ ರೀತಿ ಎಲ್ಲರಿಗೂ ಗೊತ್ತಾಗಿದೆ. ಸೊ ನೋಡುವ ಈ ಒಂದು ಪ್ರಕರಣಗಳಿಗೆ ನ್ಯಾಯ ಸಿಗುತ್ತಾ ಇಲ್ವಾ ಅಂತ ಅಂದ್ಬಿಟ್ಟು ಇನ್ನಷ್ಟು ಒಂದು ನಿಖರವಾದ ಒಂದು ಧರ್ಮಸ್ಥಳ ಪ್ರಕರಣಗಳ ವಿಷಯಕ್ಕಾಗಿ ದಯವಿಟ್ಟು ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಕಮೆಂಟ್ ಮಾಡಿ. Thank you so much for watching the video. Finally we want justice for Sowjanya. Thanks a lot.